ಹಾಯ್ ಹಲೋ ನಮಸ್ಕಾರ, Roopa Vadwa ಚಾನಲಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿರುವ ಮಾವಿನಕಾಯಿ ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾನು ಉಪ್ಪು ನೀರಲ್ಲಿ ಬೇಯಿಸಿ ಹಾಕಿಟ್ಟ ಮಾವಿನಕಾಯಿ. ಬೇಯಿಸದೆ ಮಾಡಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಇದು. ಈ ರೀತಿ ಬೇಯಿಸಿಟ್ಟ ಮಾವಿನಕಾಯಿಯೇ ಬೇಕು ಈ ಸಾರಿಗೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಈ ರೀತಿ ಕಿವಿಚ್ಕೊಳ್ಬೇಕು. ಚೆನ್ನಾಗಿ ಗೆರಟೆಯಿಂದ ಎಲ್ಲ ಬಿಡುವಲ್ಲಿವರೆಗೂ ಈ ರೀತಿ ಮಾಡ್ಕೊಳ್ಬೇಕು. ನಂತರ ಗೆರಟೆಯನ್ನು ಸಪ್ರೇಟಾಗಿ ತೆಗೆದಿಡಬೇಕು, ಗೆರಟೆ ಹಾಕೋದು ಬೇಡ. ನೋಡಿ, ಈ ಥರ ತುಂಬ ನೀರು ಬೇಡ, ಈ ಹದಕ್ಕೆ ಆದರೆ ಸಾಕು, ಚೆನ್ನಾಗಿರುತ್ತೆ. ಈ ಸೆಕೆಗೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮೇಯ್ನ್. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಾಣಲೆಗೆ. ನಂತರ ಕ್ಲೀನ್ ಮಾಡಿಟ್ಟ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆಗ್ತಾ ಬರ್ತಾ ಇದೆ. ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣಸು ಕೂಡ ಒಂದು ಎರಡರಿಂದ ಮೂರು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಇವಾಗ ಇದು ಆಯಿತು ಒಗ್ಗರಣೆ. ಇದನ್ನು ಇವಾಗ ಕಿವಿಚಿಟ್ಟ ರಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಣಸು ಮತ್ತು ಬೆಳ್ಳುಳ್ಳಿ ಇವೆಲ್ಲವನ್ನು ಕೂಡ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಕಿವಿಚ್ಕೊಳ್ಬೇಕು. ಒಗ್ಗರಣೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಎಲ್ಲವನ್ನು ಈ ರೀತಿ ಕೈಯಲ್ಲಿ ಮಾಡಬೇಕಾಗತ್ತೆ. ಈ ಥರ ಮಾಡಿದ್ರೇ ಅದು ಟೇಸ್ಟ್ ಆಗೋದು. ಮಾವಿನಕಾಯಿ ಬೇಯಿಸಿ ಹಾಕಿರೋದ್ರಿಂದ ಪುನಃ ಬೇಯಿಸಬೇಕಾದ ಅಗತ್ಯ ಇಲ್ಲ ಇದನ್ನು. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಮೊದಲೇ ಇರೋದ್ರಿಂದ ಉಪ್ಪು ಬೇಕಾಗೋದಿಲ್ಲ. ನೀವು ಉಪ್ಪು ಕಡಿಮೆ ಇದೆ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇವಾಗ ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗನ್ನು ಚೆನ್ನಾಗಿ ಈ ರೀತಿ ಕರಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಬೇಸಿಗೆಯಲ್ಲಿ ಅಂತೂ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಗ್ಲಾಸಲ್ಲಿ ಹಾಕಿ ಕೂಡ ಕುಡಿಬೋದು. ಇವೆಲ್ಲವನ್ನು ಚೆನ್ನಾಗಿ ಕಿವುಚ್ಕೊಳ್ಬೇಕು.
ಈ ರೀತಿ ಒಮ್ಮೆ ಮಾಡಿ ನೋಡಿ, ಇದು ರೆಡಿ ಆಯಿತು. ಅಪ್ಪೆ ಸಾರು, ಮಾವಿನಕಾಯಿ ಸಾರು ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನನ್ನ ಚಾನಲಿಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.